Vijayanagara ಜಿಲ್ಲೆ ಹೂವಿನಹಡಗಲಿ ತಾಲೂಕು ಸುಕ್ಷೇತ್ರ ಉತ್ತಂಗಿ ಗ್ರಾಮದಲ್ಲಿ ಶ್ರೀ ಗುರು ಕರಿಬಸವೇಶ್ವರ ದೇವಸ್ಥಾನದಲ್ಲಿ ನಡೆಯುವ ಹದಿನೆಂಟನೇ ವರ್ಷದ ಶರನ್ನವರಾತ್ರಿ ಅಂಗವಾಗಿ ನಡೆಯುವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಮಾನ್ಯಪ್ರ ಜಗದ್ಗುರು ಶ್ರೀ ಸೋಮಶಂಕರ ಮಹಾಸ್ವಾಮಿಗಳು ವಹಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಶರಣು ಶರಣಾರ್ಥಿಗಳನ್ನು ಕೋರುತ್ತಾ, ಅಧ್ಯಕ್ಷತೆ ಧರ್ಮಕರ್ತರು ಶ್ರೀ ಶಿವಶರಣೆ ವೀರಮ್ಮ ತಾಯಿ ಕರಿಬಸವೇಶ್ವರ ಸ್ವಾಮಿ ಸಂಸ್ಥಾಪಕರು uttangi ಇವರು ನೆರವೇರಿಸಿದರು. ದೇವಸ್ಥಾನದ ಅರ್ಚಕರು ನಾಗನಗೌಡ ಕೆಎಚ್ uttangi ಹಾಗೂ ಷಡಕ್ಷರಯ್ಯ ಸ್ವಾಮಿ uttangi. ಸ್ವಾಗತವನ್ನು ಎಚ್ ಎಂ ಉಮೇಶ್ ವಕೀಲರು ನೆರವೇರಿಸಿಕೊಟ್ಟರು. ವಂದನಾರ್ಪಣೆಯನ್ನು ನಾಗರಾಜ್ ಶಿಕ್ಷಕರು ನೆರವೇರಿಸಿಕೊಟ್ಟರು. ಶ್ರೀ ಕರಿಬಸವೇಶ್ವರ ಭಜನಾ ಬಳಗ uttangi ಹಾಗೂ ಶ್ರೀ ಕರಿಬಸವೇಶ್ವರ ಮಹಿಳಾ ಟ್ರಸ್ಟ್ ಕಮಿಟಿ ದೇವಸ್ಥಾನದ ಭಕ್ತರು ಶ್ರೀ ವಿರೂಪಾಕ್ಷಪ್ಪ ಕೆ ತೋಟಪ್ಪ, ಹಳೆಮನಿ ನಾಗಪ್ಪ, ವೀರಣ್ಣ ನಂದಿಹಳ್ಳಿ, Kaulur Virupakshappa, K Kenchappa, Naganagouda K H Tatappa, Manjunatha Kaulur, Chandrappa, S M Prabhaya, Mantesh C, Manjunath K ಪತ್ರಕರ್ತರು, ಕವಿತಾ ಹೂವಿನಹಡಗಲಿ, ಪವಿತ್ರ ಮೋರ್ಗೇರಿ, ಭಾಗ್ಯಮ್ಮ ಹೂವಿನಹಡಗಲಿ ಹಾಗೂ ಗ್ರಾಮದ ಮುದ್ದು ಮಕ್ಕಳು ಮತ್ತು ಸಕಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ದೇವಸ್ಥಾನದ ದೂರವಾಣಿ ಸಂಖ್ಯೆ ಎಂಬತ್ತೇಳು ನಲವತ್ತೇಳು ತೊಂಬತ್ತೆರಡು ಹದಿನಾರು ನಲವತ್ತೊಂಬತ್ತು ಇವರನ್ನು ಸಂಪರ್ಕಿಸಿ. ವರದಿ ಮಂಜುನಾಥ್ ಕೆ uttangi.
ಮತ್ತು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕ ಈ ಶರವನ್ನರಾತ್ರಿಯ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ತಾವೆಲ್ಲ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಕ್ಕೆ ಶ್ರೀ ಕರಿಬಸವೇಶ್ವರ ಮಠ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಪರವಾಗಿ ಹಾಗೂ ಮಾತೆ ವೀರಮ್ಮ ತಾಯಿಯವರ ಪರವಾಗಿ ನಾನು ತಮ್ಮೆಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇನೆ. ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ನಮ್ಮ uttangi ಗ್ರಾಮದಲ್ಲಿ ಸತತವಾಗಿ ಯಾವುದಾದ್ರೂ ಒಂದು ಪುರಾಣ ನಡೆದುತ್ತಂದ್ರೆ ಮಠದಲ್ಲಿ ಅದು ಶ್ರೀ ಕರಿಬಸವೇಶ್ವರ ದೇವಸ್ಥಾನದಲ್ಲಿ ಮಾತ್ರ. ಅದು ನಿರಂತರವಾಗಿ ಹದಿನೆಂಟು ವರ್ಷ ಯಾವುದೇ ತೊಂದರೆ ತಾಪತ್ರಯಗಳು ಸಾವಿರಾರು ಬಂದರೂ ಕೂಡ ಅದನ್ನ ನಿರ್ವಿಘ್ನತೆಯಿಂದ ದೇವಿ ಅನುಗ್ರಹಿಸಿ ಶ್ರೀ ಕರಿಬಸವೇಶ್ವರನ ಕೃಪಕಟಾಕ್ಷದಿಂದ ಈ ನಮ್ಮ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಪ್ರತಿ ವರ್ಷ ನಡ್ಕಂತ ಬಂದಿದೆ. ಇದೇ ರೀತಿ ಇದು ಕಾರ್ಯಕ್ರಮ ಮುಂದೆ ಮುಂದಿನ ದಿನಮಾನಗಳಲ್ಲಿ ಉತ್ತಮ ಮಟ್ಟದಲ್ಲಿ ನಡೆಯಲಿ ಅಂತಂದು ಶ್ರೀ ಕರಿಬಸವೇಶ್ವರನಲ್ಲಿ ನಾವು ನೀವೆಲ್ಲರೂ ಪ್ರಾರ್ಥಿಸೋಣ. ಮುಂದಿನ ದಿನಮಾನಗಳಲ್ಲಿ ಇನ್ನು ದೊಡ್ಡ ಮಟ್ಟದಲ್ಲಿ ಈ ಶರವಣ ರಾತ್ರಿಯ ಕಾರ್ಯಕ್ರಮ ನಮ್ಮ ಶ್ರೀಮಠದಲ್ಲಿ ನಡೆಯಲಿ. ಇದಕ್ಕೆ ತಮ್ಮೆಲ್ಲ ತಮ್ಮೆಲ್ಲರ ಇದು ನಮಗೆ ತನು ತನು ಧನ ಮನದ ಸಹಕಾರಗಳು ಈ ನಮ್ಮ ಶ್ರೀಮಠಕ್ಕೆ ಲಭಿಸ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ನಮ್ಮ ಕಾರ್ಯಕ್ರಮದ ಕರಪತ್ರಿಕೆಯ ಪ್ರಾಸ್ತಾವಿಕವಾಗಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಶ್ರೀಮಠದ ಎಲ್ಲ ಸಕಲ ಸದ್ಭಕ್ತಾದಿಗಳಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸಾರು ವಂದನಾರ್ಪಣೆಯ ಮಾತುಗಳನ್ನಾಡಿ ಕಾರ್ಯಕ್ರಮಕ್ಕೆ ವಿರಾಮ ಕೊಡಬೇಕಂತ ನಾಗರಾಜ್ ಸರ್ನ ಕೇಳ್ಕೊಳ್ತೀನಿ.
ಶ್ರೀ ಕರಿಬಸವೇಶ್ವರ ದೇವಸ್ಥಾನದ ಪ್ರಾಂಗಣದಲ್ಲಿ ಏನು ಶರನ್ನವರಾತ್ರಿಯ ಪ್ರಯುಕ್ತ ನಡೆಯುವಂಥ ಪುರಾಣ ಮಂಗಲ ಕಾರ್ಯಕ್ರಮಕ್ಕೆ ಇವತ್ತೇನು ಪತ್ರಿಕೆ ಬಿಡುಗಡೆ ಸಮಾರಂಭವನ್ನು ಧರ್ಮಕರ್ತರಾಗಿರ್ತಕ್ಕಂಥ ಶ್ರೀಮತಿ ವೀರಮ್ಮ ತಾಯಿಯವರು ಇವತ್ತು ಏನು ಪತ್ರಿಕೆಯನ್ನು ಬಿಡುಗಡೆ ಮಾಡಿ ಈ ಸಾನ್ನಿಧ್ಯವನ್ನು ವಹಿಸಿ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಭಜನಾ ಸಂಘದವರು, ಗ್ರಾಮದ ಹಿರಿಯರು, ಮಹಿಳೆಯರು ತಾವೆಲ್ಲರೂ ಬಂದು ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದಕ್ಕಾಗಿ ತಮಗಳೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಮತ್ತೆ ಈ ಪುರಾಣದ ನಂತರ ಪ್ರತಿ ದಿನನೂ ಪ್ರಸಾದ ವ್ಯವಸ್ಥೆಯನ್ನು ಕರಿಬಸವೇಶ್ವರ ಮಹಿಳಾ ಟ್ರಸ್ಟ್ ಇವರ ವತಿಯಿಂದ ಪ್ರಸಾದ ವ್ಯವಸ್ಥೆ ಇರ್ತದೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ನಾವು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಆ ದಿನಗಳಲ್ಲಿ ಯಾರು ಈ ಒಂದು ಶರನ್ನವರಾತ್ರಿಯ ಪುರಾಣದ ಕಾರ್ಯವನ್ನು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲ ಗ್ರಾಮದ ಎಲ್ಲ ಭಕ್ತಾದಿಗಳು ಬಂದು ಆ ಪುರಾಣವನ್ನು ಕೇಳಿ ತಾವು ತಮ್ಮ ಕುಟುಂಬ ಯಶಸ್ವಿಯಾಗಿ ಉತ್ತರೋತ್ತರವಾಗಿ ಜೀರ್ಣೋದ್ಧಾರ ಆಗಲಿ ಅಂತೇಳಿ ಸಂದರ್ಭದಲ್ಲಿ ಬಯಸ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ.
ಅವ್ರಿಗೆ ಅದು ಕೊಡು, ಅದಕ್ಕೆ ಅದಕ್ಕೆ ಕೊಡು ಮಾತಾಡ್ತೀವಿ.
ಯಾರಿಗೆ? ಏ ಈಗ ಅಲ್ಲಿಂದ ಎದ್ದು ಬಂದು ಸುಮ್ಮನೆ ಯಾರೋ ಕರ್ಕೊಂಡು ಕೂತ್ಕೊಂಡಾರ, ಯಾಕೆ ಮಾಡ್ತೀವಿ?
ಹೆಂಗ್ ಬಿಟ್ಟಲ್ಲಪ್ಪ ಯಾರು? ಹಂಗಲ್ಲ. ಯಾ ಇಟ್ಕೋ ಇಟ್ಕೋ. ಹಾಂ, ಮತ್ತೆ ಅಲ್ಲಪ್ಪ.
ಒಂದಿ ಕಡೆ ಹೆಸ್ರು ಹೇಳಿ ನೋಡಪ್ಪ, ಅಲ್ಲಿ ಒಂದು ಎರಡು ಮುಟ್ಟಿನ ಹೆಸ್ರು ಹೇಳ, ಅಲ್ಲೇ ಅದ ನೋಡ.
ತರಕದ್ ಮಂತ್ರ ಹೇಳಿ ಎಲ್ಲ ಮಾಡಿ ಅಂತ.
ಇರ್ಲಿ ತಗ, ಇದು ಸಾಂಗ್ಸ್ ಇದು ಒಂದೀಟ್ ಹಂಗ ಫೋಟೋ ನೇಮ ಮಾಡ.
ಗಗನ, ನೀವು ಈ ಕಡೆ ಕೂತ್ಕೊಳ್ರಿ, ಇಲ್ಲಿ ಮತ್ತೆ ಇಲ್ಲಿ ಕೂತ್ಕೊಳ್ರಿ.
ಮಾತಾಡಬೇಡ, ಮಾತಾಡಬೇಡ.
ಬಾರ ತಮ್ಮ.
ಕೊಡು ತುಂಬ.
ಮಂಜಪ್ಪ.
ಎತ್ತರ.
ಈಗ ಬಾರ ಇಲ್ಲಿಗೆ. ಬಾರಿ ಕರ್ಕೊ.
ಸರಿ ಸರಿ, ಎಲ್ಲರಿಗೂ.
ಎಲ್ಲ ನೋಡ್ತೀನಿ.